ನಮಸ್ಕಾರ ಎಲ್ಲರಿಗೂ, Sindhushourya you tube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ javalikayi palya ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸಬರಾದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ಬನ್ನಿ javalikayi palya ಮಾಡೋದು ಹೇಗೆ ಅಂತೇಳಿ ನೋಡೋಣ.
ಜವಳಿಕಾಯಿಗೆ ತುಂಬ ಹೆಸರುಗಳಿದ್ದಾವೆ. ನನಗೆ ಗೊತ್ತಿದ್ದಷ್ಟು ಅಂತಂದರೆ ಗೌರಿಕಾಯಿ ಅಂತಾರೆ, ಚವಳಿಕಾಯಿ ಅಂತಾರೆ, ಜವಳಿಕಾಯಿ ಅಂತಾರೆ, ನೆಕ್ಸ್ಟ್ ಚಿಕ್ಕಡಿಕಾಯಿ ಅಂತಲೂ ಅಂತಾರೆ. ಇಷ್ಟು ಹೆಸರುಗಳಿದ್ದಾವೆ ಈ ಜವಳಿಕಾಯಿಗೆ. ಈ javalikayi palyana ನೀವು ಈ ಥರ ಒಂದು ಇದೇ ಮೆಥಡಲ್ಲಿ ನೀವು ಟ್ರೈ ಮಾಡಿದರೆ ಎರಡು ರೊಟ್ಟಿ ಅಥವಾ ಚಪಾತಿ ತಿನ್ನೋ ಹತ್ರ ನಾಲ್ಕು ರೊಟ್ಟಿ ಚಪಾತಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಥರ ರೆಸಿಪಿನ ಕರೆಕ್ಟಾಗಿ ನಾನು ಹೇಳಿರೋ ಮೆಥಡಲ್ಲಿ ನೀವು ಮಾಡಿದರೆ ಸೂಪರಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಒಂದು ಅರ್ಧ ಕೆ ಜಿಯಷ್ಟು ಜವಳಿಕಾಯಿ ತೊಗೊಂಡಿರೋದು, ಅದನ್ನು ಸೋಸ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೀನಿ ವಾಶ್ ಮಾಡಿಬಿಟ್ಟು. ಈಗ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಕಾಯಿ ತುರಿ ತೊಗೊಂಡಿರೋದು, ಒಂದು ಒಂದು ಈರುಳ್ಳಿ ಅಂದರೆ ದೊಡ್ಡ ಸೈಜಲ್ಲಿರುವಂಥ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಒಂದು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇದೆ ಹಾಗಾಗಿ ಮಕ್ಕಳು ತಿನ್ನಲ್ಲ ಅಂಥೇಳಿ. ಒಂದೆರಡು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿರೋಂಥ ಟೊಮೊಟೊ, ಒಂದೆರಡು ಟೇಬಲ್ ಸ್ಪೂನಷ್ಟು ಅಂದರೆ ತಿಂಡಿ ಸ್ಪೂನಲ್ಲಿ ಒಂದೆರಡು ಸ್ಪೂನಷ್ಟು ಮಾಮೂಲಿ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋಂಥ ಶೇಂಗಾ ಪುಡಿ ತೊಗೊಂಡಿದ್ದು, ಒಂದೆರಡು ಟೇಬಲ್ ಸ್ಪೂನಷ್ಟು ಕುರೇಶನ್ ಪುಡಿನೂ ತೊಗೊಂಡಿದ್ದು. ಈಗ ನಾನು ಸೈಡ್ ಎತ್ತಿಟ್ಬಿಟ್ಟು ಈ ಕುಕ್ಕರಲ್ಲಿ ಮಾಡ್ಕೊತಾ ಇರೋದು. ನೀವು ಬೇಕಾದರೆ ಪಾತ್ರೆಲಾದರೂ ಮಾಡ್ಬೋದು. ನಾನು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿದ್ದೆ ಒಂದು ಅರ್ಧ ಚಮಚದಷ್ಟು. ಕಾದಾದಮೇಲೆ ಜ ಇದು ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಇಷ್ಟು ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಆದಮೇಲೆ ಅಂದರೆ ಚಟ್ಪಟ್ ಅಂತ ಸೌಂಡ್ ಬಂದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿನೂ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಗೋಲ್ಡನ್ ಕಲರ್ ಬರಬೇಕು, ಆ ಥರ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈಗ ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಹಣ್ಣಾಗಿರಬೇಕು ಟೊಮೊಟೊ ಎಲ್ಲ, ಆ ಥರ ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿ ಬರುತ್ತೆ. ಈ ಗೌರಿಕಾಯಿ ಅಂತಾರಲ್ಲ, ಜವಳಿಕಾಯಿ ಸೂಪರಾಗಿ ಬರುತ್ತೆ. ನೀವು ಸ್ವಲ್ಪ ಹುಳಿ ಅಂಶ ಅಂದರೆ ನಾನು ಇದಕ್ಕೆ ಹುಣಸೆ ಹುಳಿನೂ ಹಿಂಡ್ತೀನಿ, ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಹುಣಸೆ ಹುಳಿನೂ ರೆಡಿ ಇಟ್ಕೋಬೇಕು. ಈಗ ನೋಡಿ ಟೊಮೊಟೊ ಚೆನ್ನಾಗಿ ಬೆಂದಾಯಿತು. ಇದಕ್ಕೆ ನಾನು ಜವಳಿಕಾಯಿ ವಾಶ್ ಮಾಡಿ ರೆಡಿ ಇಟ್ಕೊಂಡಿರೋಂಥದ್ದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅಂದರೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು, ನೋಡ್ಕೊಂಡು ಹಾಕ್ಕೊಳ್ಳಿ. ಕಡಿಮೆ ಅನಿಸಿದ್ರೆ ಬೇಕಾದರೆ ಹಾಕ್ಕೋಬೋದು. ನಾನು ಕರೆಕ್ಟಾಗಿ ಹಾಕಿದ್ದೀನಿ, ಅಂದರೆ ನಾವು ಅಂದಾಜು ಮೇಲೇ ಹಾಕ್ತೀನಿ. ಈಗ ನೋಡಿ ಕಾಳುಪ್ಪು ಹಾಕಿದ್ದೀನಿ. ಕಾಳುಪ್ಪು ತಿಂದರೆ ಸ್ವಲ್ಪ ರುಚಿ ಬರುತ್ತೆ. ಪುಡಿ ಉಪ್ಪು ಆದಷ್ಟು ಅವಾಯ್ಡ್ ಮಾಡಿ ಕಾಳುಪ್ಪನ್ನೇ ಬಳಸ್ತಾ ಇರ್ಬೇಕು ಅಡುಗೆಗೆ. ಈಗ ನಾನು ಒಂದೆರಡು ಚಿಟಿಕೆಯಷ್ಟು ಅರ್ಶಿನ ಪುಡಿನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬಲ್ತಿದೆ ಅನಿಸ್ತಾ ಇದೆ, ಎಳೆ ಇಲ್ಲ ಈ ಜವಳಿಕಾಯಿ ಬಂದು. ಎಳೆ ಇದ್ರಂತೂ ಇನ್ನೂ ಸೂಪರ್ ಬರುತ್ತೆ. ಏನಂದರೆ ನಾನು ಇದು ಜವಳಿಕಾಯಿ ತೊಗೊಂಡು ಒಂದು ಮೂರು ದಿನ ಆಯಿತು. ಹಾಗಾಗಿ ಈಗ ನಾನು ಸ್ವಲ್ಪ ಹುಳಿಗೆ ಒಂದು ಅಂದರೆ ಒಂದು ನಿಂಬೆಹಣ್ಣು ಗಾತ್ರಗೆ ಅಂದರೆ ಬೆಳ್ಳುಳ್ಳಿ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ಹುಳಿ ಹಿಂಡಿದ್ದೀನಿ. ಸ್ವಲ್ಪ ಹುಳಿ ಬೇಕು, ಅದೇ ಸಖತ್ತೇ ಬರುತ್ತೆ. ಅಂದರೆ ಹುಣಸೆ ಹುಳಿ ಅಂತೂ ಸಖತ್ತು ಟೇಸ್ಟ್ ಕೊಡುತ್ತೆ ಜವಳಿಕಾಯಿಗೆ. ಹಾಗಾಗಿ ನಾನು ಕ ರೆಡಿ ಮಾಡಿಟ್ಟಿರೋಂತಹ ಶೇಂಗಾ ಪುಡಿನೂ ಮತ್ತು ಅದ್ರ ಜೊತೆ ಕುರಿಶೆಣ್ ಪುಡಿನೂ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕ್ವ ಇದು ಇತ್ತಲ್ಲ ಸಿಕ್ಕ ಕಾಯಿ ತುರಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ರೈಸ್ ಜೊತೆ ಮತ್ತು ಮಾಮೂಲು ಗ್ರೇವಿ ಥರ ಬೇಕಪ್ಪ ಅಂತಂದರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಮಾಡ್ಕೊಳ್ಳಿ. ನನಗೆ ಜಸ್ಟ್ ಪಲ್ಯ ಚಪಾತಿ ಜೊತೆ ರೊಟ್ಟಿ ಜೊತೆ ರೊಟ್ಟಿ ಜೊತೆ ಇರಬೇಕು. ಹಾಗಾಗಿ ನಾನು ಸ್ವಲ್ಪ ಒಂದು ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಬೌಲ್ ಇಲ್ಲ ಅಂದರೆ ಒಂದು ಅಂದಾಜು ಅಂತಂದರೆ ಟೀ ಕುಡಿಯೋ ಲೋಟ ಇರುತ್ತಲ್ಲ, ಅದರಲ್ಲಿ ಒಂದು ಲೋಟದಷ್ಟು ಹಾಕಿದ್ದೀನಿ. ಪಲ್ಯಕ್ಕೆ ಬೇಕು ಅಂದರೆ, ನಿಮಗೆ ಗ್ರೇವಿ ಥರ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ರಿ. ನಾನು ನೋಡಿ ಒಂದೇ ವಿಷಲ್ ಬಂದರೆ ಸಾಕು. ನೀವು ಒಂದು ವಿಷಲೇ ಹಾಕ್ರಿ, ಪರವಾಗಿಲ್ಲ. ಪಾತ್ರೆಲ್ಲಾದರೂ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ರಿ. ಬೇಯ್ತಾ ಬೇಯ್ತಾ ನೀರಿನ ಅಂಶ ಕಡಿಮೆ ಆಗುತ್ತೆ, ಮತ್ತು ಈ ಜವಳಿಕಾಯಿನೂ ಸರಿಗೆ ಬೆಂದಿರಲ್ಲ. ಹಾಗಾಗಿ ನೋಡಿ ಕುಂಪ್ರ ಕುಕ್ಕರ್ ಪ್ರೆಷರ್ ಹೋಯಿತು, ಈ ಪ್ರೆಷರ್ ತೆಗೆದಿದ್ದೀವಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವಂತೂ ಈ ಥರ ರುಚಿನ ಯಾವತ್ತೂ ತಿಂದಿರಲ್ಲ, ಅಷ್ಟು ರುಚಿಯಾಗಿ ಬಂದಿದೆ. ಈ ಥರ ನೀವು ಪಲ್ಯಗಳ್ನ ಮಾಡ್ಕೊಂಡು ಮನೆಯಲ್ಲಿ ರೋಟಿ ಚಪಾತಿ ಜೊತೆ ತಿನ್ಬೋದು, ಮತ್ತು ಸೈಡ್ ಡಿಶ್ಶಾಗಿ ಈ ಮಾಮೂಲು ಅನ್ನ ಸಾಂಬಾರು ಆ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಮನೆಗೆ ಯಾರ ನೆಂಟರು ಬಂದ್ರು ಅಂದ್ರೂ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ರೆಸಿಪಿಗಳ್ನ ನೀವು ಮನೆಯಲ್ಲಿ ಪದೇ ಪದೇ ಮಾಡ್ಕೊಂಡು ತಿಂತಾಯಿದ್ರೆ ಜೀರ್ಣಶಕ್ತಿನೂ ಜಾಸ್ತಿ ಆಗುತ್ತೆ. ಅಂತಂದರೆ ಕೆಲವೊಬ್ಬರಿಗೆ ಮೋಷನ್ ಪ್ರಾಬ್ಲಮ್ ಇರುತ್ತೆ, ಆ ಥರದವ್ರಿಗೆ ಅಂತೂ ತುಂಬ ಯೂಸ್ ಆಗುತ್ತೆ ಜವಳಿಕಾಯಿ. ಆ ಥರ ಪ್ರಾಬ್ಲಮ್ ಇದ್ದರು ಜವಳಿಕಾಯಿ ದಿನಬಳಕೆಯಲ್ಲೇ ಅಂದರೆ ಇದು ವಾರದಾಗ ಒಂದು ಎರಡು ಸಾರಿ ಆದರೂ ತಿಂತಾಯಿರಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗುತ್ತೆ ಅನಿಸುತ್ತೆ. ಹೊಸಬ್ರಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ಚಪಾತಿ ರೋಟಿ ಜೊತೆಯಲ್ಲಿ ತಿನ್ನೋಣ, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.